ನಮಸ್ಕಾರ ಸ್ನೇಹಿತರೆ, ಮಾಡಿದ ಪಾಪ ಆಡಿದವರ ಬಾಯಲ್ಲಿ ಎನ್ನುವಂತಹ ಒಂದು ಕತೆ ಸ್ವಲ್ಪ ವಿವರವಾಗಿ. ಒಬ್ಬ ರಾಜನು ಒಂದು ಬಡ ಬ್ರಾಹ್ಮಣನಿಗೆ ಊಟವನ್ನು ಬಡಿಸುತ್ತಿರುತ್ತಾನೆ. ಮೇಲಿಂದ ಒಂದು ಹದ್ದು ಹಾವನ್ನು ಕಚ್ಚಿಕೊಂಡು ಹೋಗಿರುತ್ತದೆ. ಆ ಹಾವಿನ ವಿಷವು ಬ್ರಾಹ್ಮಣನ ಊಟದ ತಟ್ಟೆಗೆ ಬಿದ್ದು ಬ್ರಾಹ್ಮಣನು ಅದನ್ನು ತಿಂದು ಸತ್ತು ಹೋಗುತ್ತಾನೆ. ಇದನ್ನು ನೋಡಿದ ಯಮಧರ್ಮರಾಜರು ಇನ್ನೇನು ಮಾಡೋದು, ಯಾರಿಗೆ ಇದರ ಶಿಕ್ಷೆ ಕೊಡಲಿ ಎಂದು ಆಲೋಚನೆಯಲ್ಲಿ ಇರುತ್ತಾರೆ. ಅದಾಗಲೇ ಸ್ವಲ್ಪ ದಿನಗಳ ನಂತರ ಆ ಊರಿಗೆ ಒಬ್ಬ ಬ್ರಾಹ್ಮಣನು ಬರುತ್ತಾನೆ. ಆವಾಗ ಒಂದು ಹೆಂಗಸು ಅವನಿಗೆ ಸಿಕ್ಕಿ ಆ ಹೆಂಗಸಿನ ಹತ್ರ ಬ್ರಾಹ್ಮಣ ಕೇಳ್ತಾನೆ, ಇಲ್ಲಿ ರಾಜರ ರಾಜ ಎಲ್ಲಿದೆ ಅಂತ. ಆವಾಗ ರಾಜರ ಅರಮನೆಯನ್ನು ತೋರಿಸಿ ಅವರು ಹೇಳ್ತಾರೆ, ನೋಡಿ ಅಲ್ಲಿದೆ ಹೋಗಿ ಅಂತ. ತದನಂತರ ಅವಳು ಆ ಬ್ರಾಹ್ಮಣನನ್ನು ಹಿಂದಕ್ಕೆ ಕರೆದು ಹೇಳುತ್ತಾಳೆ, ನೋಡು ಬ್ರಾಹ್ಮಣ, ಇಲ್ಲಿ ಈ ರಾಜನು ಬ್ರಾಹ್ಮಣರನ್ನು ಕೊಲ್ಲುತ್ತಾನೆ, ನೀನು ಸ್ವಲ್ಪ ಜಾಗರೂಕತೆಯಿಂದ ಇರು ಎಂದು ನಗಲು ಆರಂಭಿಸುತ್ತಾರೆ. ಇಲ್ಲಿದೆ ನೋಡಿ ವಿಪರ್ಯಾಸ. ತಪ್ಪು ಮಾಡಿದ್ದ ಯಾರು, ತಪ್ಪು ಆದದ್ದು ಯಾರದ್ದು, ಆದರೆ ಆ ತಪ್ಪಿನ ಕರ್ಮ ಯಾರು ಅನುಭವಿಸುತ್ತಿರ್ತಾರೆಂದರೆ ಯಮಧರ್ಮರಾಯನ ಪ್ರಕಾರ ಈ ಹೆಣ್ಣು ಆ ತಪ್ಪನ್ನು, ತಪ್ಪಿನ ಕರ್ಮವನ್ನು ಅನುಭವಿಸಬೇಕಾಯಿತು ನೋಡಿ. ಹೀಗೆ ಯಾರ್ಯಾರ ತಪ್ಪನ್ನು ನಾವು ಬಿಂಬಿಸಿ ಮಾತನಾಡಬಾರದು. ಮಾತನಾಡುವ ಮುಂಚೆ ಸ್ವಲ್ಪ ಆಲೋಚನೆ ಮಾಡಬೇಕು. Hare Krishna.